ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈ ಶನಿವಾರ ಭೀಷ್ಮ ಏಕಾದಶಿ ಬಂದಿದೆ. ಯಾವಾಗಲೂ ಶನಿವಾರದ ದಿನ ಏಕಾದಶಿ ಬಂದರೆ ತುಂಬಾ ಒಳ್ಳೆಯದು. ಶನಿವಾರ ಏಕಾದಶಿ ಬಂದಿರೋದ್ರಿಂದ ಈ ಸಣ್ಣ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ತಿನ್ನುವ ಆಹಾರ ಮಾಡುವ ಪದ್ಧತಿಯನ್ನು ನಮಗೆ ಕಷ್ಟ ಕೊಡುವಂಥದ್ದು, ಹಾಗೆ ಸುಖವನ್ನು ಸಹ ಕೊಡುವಂಥದ್ದು ಇರುತ್ತೆ. ಅದಕ್ಕೋಸ್ಕರ ನಾವು ಮಾಡುವ ಅಡಿಗೆಯಲ್ಲೂ ಕೂಡ ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೊಬೇಕಾಗುತ್ತೆ. ಈ ದಿನ ನೀವು ಏನು ತಿನ್ನಬೇಕು ತಿನ್ನಬಾರ್ದು ಅಂತ ಇದು ಕೂಡ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ನಮ್ಮ ಐಶ್ವರ್ಯಕ್ಕೆ ಸಂಬಂಧಪಟ್ಟಂತೆ ಇರುತ್ತದೆ. ಸ್ನೇಹಿತರೆ, ತಿನ್ನುವ ಆಹಾರದಲ್ಲಿ ಅನ್ನು ಸಹ ನಾವು ಕಳ್ಕೊತೀವಿ ಅನ್ನೋದನ್ನು, ಅಂದರೆ ಆರೋಗ್ಯನೂ ಸಹ ಕಳ್ಕೊತೀವಿ. ಈ ರೀತಿಯ ಪದಾರ್ಥವನ್ನು ಹೇಗೆ ಕೊಂಡ್ಕೊಂಡು ಬಂದರೆ ಅಥವಾ ಮಾಡೋದ್ರಿಂದ ಕೂಡ ದಾರಿದ್ರ್ಯ ಅನ್ನೋದು ಹಾಗೇನೇ ಆಗುವಂಥದ್ದು ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಅದನ್ನು ಈ ದಿನ ನೀವು ತಿಳ್ಕೊಳ್ಳಿ. ಬರುವಂಥ ಏಕಾದಶಿ ದಿನ ಫಾಲೋ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಒಂದೊಂದು ದಿನವೂ ಒಂದೊಂದು ವಿಶೇಷತೆ ಅನ್ನೋದು ಇರುತ್ತದೆ. ಶನಿವಾರ ನಾವು ಶ್ರೀಮನ್ನಾರಾಯಣನನ್ನು ಆರಾಧಿಸುವ ದಿನ ಏಕಾದಶಿ ಬಂದಿದೆ. ಹೀಗೆ ಪ್ರಥಮವಾಗಿ ಸಹಸ್ರನಾಮವನ್ನು ಕೊಟ್ಟಂತಹ ಭೀಷ್ಮ ಏಕಾದಶಿ ಅಂತಂದರೆ ಅಂದರೆ ಭೀಷ್ಮರು ಅವರು ಪಿತಾಮಹರು. ಎಲ್ರಿಗೂ ಕೂಡ ಗೋಸ್ಕರ ಸಾಧ್ಯವಾದಷ್ಟು ಈ ದಿನಗಳಲ್ಲಿ ತಂದೆಗೆ ತರ್ಪಣ ಬಿಡೋದು ತುಂಬ ಒಳ್ಳೆಯದು. ನಾವು ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಮರಣ ಹೊಂದಿರ್ತಾರೆ ಅಂದರೆ ಹಿರಿಯರು, ಅವರಿಗೆ ತರ್ಪಣ ಕೊಡೋದು ಇರ್ತೀವಲ್ವ, ನಮ್ಮ ಮನೆಯ ಸದಸ್ಯರಿಗೆ ಈ ದಿನಗಳಲ್ಲಿ ತರ್ಪಣ ಬಿಡೋದು ತುಂಬಾ ಒಳ್ಳೆಯದು. ನಾವು ನಾವು ನಮ್ಮ ಫ್ಯಾಮಿಲಿಯಲ್ಲಿ ಮರಣ ಹೊಂದಿರ್ತಾರೆ ಅಂದರೆ ಹಿರಿಯರು, ಅವರಿಗೆ ತರ್ಪಣ ಕೊಡ್ತಾ ಇರೋದು ಇರ್ತೀವಲ್ವ, ಥರ ನಮ್ಮ ನಮ್ಮ ಮನೆಯ ಸದಸ್ಯರು ಕೂಡ ಭೀಷ್ಮರನ್ನು ಎಲ್ಲರೂ ಅಂದ್ಕೊಳ್ಳೋದ್ರಿಂದ ಆ ತಂದೆಗೂ ಕೂಡ ನಾವು ಸಲ್ಲಿಸಬೇಕಾದ ಎಲ್ಲ ಒಂದು ರೆಸ್ಪೆಕ್ಟ್ ಅಂತ ಏನು ಹೇಳ್ತೀವಿ, ಆ ರೀತಿ ಮಾಡೋದ್ರಿಂದ ನಮಗೆ ದೇವರ ಅನುಗ್ರಹ ಬೇಗನೆ ಲಭಿಸುತ್ತದೆ. ನೀವು ಈ ದಿನ ದೇವಸ್ಥಾನಕ್ಕೆ ಹೋಗಿದರೆ ಅಲ್ಲಿ ತುಳಸಿ ಅನ್ನೋದು ಸ್ವಲ್ಪನಾದರೂ ತಗೊಂಡೋಗಿ, ವೆಂಕಟೇಶ್ವರ ದೇವಸ್ಥಾನಕ್ಕಾದರೂ ಪರವಾಗಿಲ್ಲ, ಶ್ರೀನಿವಾಸ ದೇವಸ್ಥಾನಕ್ಕಾದರೂ ಪರವಾಗಿಲ್ಲ, ತಗೊಂಡೋಗಿ ಕೊಡಿ. ನಾವು ದೇವಸ್ಥಾನಕ್ಕೆ ಹೋದಾಗ ಅವರು ತುಳಸಿಯನ್ನು ಕೊಡ್ತಾರಲ್ಲ, ಅದನ್ನು ನಾವು ತಗೊಂಡು ಬಂದು ಪರಿಹಾರವನ್ನು ಮಾಡ್ಕೊಬಹುದು. ಅದು ಎರಡು ಪರಿಹಾರವನ್ನು ಮಾಡ್ಕೊಬಹುದು. ಮನೆಯಲ್ಲಿ ಏನೇ ಕಷ್ಟಗಳು ಇದ್ರೂ ಸಹ ತೀರಿಸುವಂತಹ ಶಕ್ತಿ ಆ ತುಳಸಿ ಎಲೆಗೆ ಇರುತ್ತೆ. ಅದು ಏಕಾದಶಿ ದಿನ ತಗೊಂಡು ಬಂದರೆ ನೀವು ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ಪಕ್ಕಕ್ಕೆ ಎತ್ತಿಟ್ಕೊಂಡು ಬಿಟ್ಟಿದ್ದೆ. ಸ್ವಲ್ಪ ಅರಿಶಿಣದ ನೀರು ಅಂದರೆ ಗಾಜಿನ ಲೋಟದಲ್ಲಿ ಒಂದು ಗಾಜಿನ ಲೋಟ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ತಗೊಳ್ಳಿ. ಅರಿಶಿಣವನ್ನು ಹಾಕ್ಬಿಟ್ಟು ದೇವಸ್ಥಾನದಿಂದ ತಂದಿರುವಂತಹ ತುಳಸಿ ದಳಗಳನ್ನು ಅದರಲ್ಲಿ ಹಾಕಿಬಿಟ್ಟು ನೀವು ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ನೀವು ಮನೆ ಸುತ್ತ ಮನೆಯ ಒಳಗಡೆನೆ ಹಾಲು, ಕಿಚನ್, ಬಚ್ಚಲ ಮನೆ, ದೇವ್ರ ಮನೆ, ರೂಮು, ಅಡುಗೆ ಮನೆ ಇದನ್ನೆಲ್ಲ ನೀವು ಸ್ವಲ್ಪ ಸ್ವಲ್ಪನೇ ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಿ. ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂತಂದರೆ ಅಲಕ್ಷ್ಮಿಯನ್ನು ಓಡಿಸುವಂತಹ ಶಕ್ತಿಯು ಸಹ ಈ ನೀರಿಗೆ ಇರುತ್ತೆ. ತುಳಸಿ ದಳಗಳನ್ನು ಹಾಕಿ ಆ ನೀರು ಪ್ರೋಕ್ಷಣೆ ಮಾಡಿದಾಗ ಈ ಥರ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇನ್ನು ಸ್ವಲ್ಪ ದಳಗಳನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಅದನ್ನು ಕೂಡ ಯಾವ ಥರ ಪರಿಹಾರವನ್ನು ಮಾಡ್ಕೊಬೇಕು ಅಂತ ತಿಳಿಸ್ತೀನಿ. ಶನಿವಾರ ಏಕಾದಶಿ ಕೂಡಿ ಬರೋ ಬಂದಿರೋದ್ರಿಂದ ಬದನೆಕಾಯಿಯನ್ನು ಅಡುಗೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ತುಂಬಾ ಒಳ್ಳೆಯದು. ಯಾವುದಾದ್ರೂ ಸರಿ ಒಂದು ಅಡುಗೆಯಲ್ಲಿ ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೆಯದು. ಅಷ್ಟೈಶ್ವರ್ಯವನ್ನು ತಂದು ಕೊಡುವಂತಹ ಒಂದು ವಸ್ತು ಅಂತಲೇ ಸಹ ನಾವು ಹೇಳ್ಬೋದು. ಇನ್ನು ನಾವು ಏನು ತಿನ್ನಬಾರ್ದು ಅಂತ ಹೇಳಿದ್ರೆ, ಕುಂಬಳಕಾಯಿ ಹಾಗೂ ಸೋರೆಕಾಯನ್ನು ಈ ದಿನಗಳಲ್ಲಿ ನಾವು ತಿನ್ನಬಾರದು. ಆರೋಗ್ಯಕ್ಕೂ ಅಷ್ಟೇ, ನಮ್ಮ ಬೆಳವಣಿಗೆಗೂ ಕೂಡ ತುಂಬ ಕುಂಠಿತವಾಗುತ್ತೆ ಸ್ನೇಹಿತರೆ. ತುಂಬ ಹಾನಿಕಾರಕ ಅಂತ ಹೇಳ್ತೀವಿ. ಗೊತ್ತೋ ಗೊತ್ತಿಲ್ಲದೇನೇನೋ ನೀವೇನಾದ್ರೂ ಇಷ್ಟುವರೆಗೂ ನೀವು ತಿಂತಾ ಇದ್ದರೆ ನೀವು ಅವಾಯ್ಡ್ ಮಾಡಿಬಿಡಿ. ಇನ್ಮೇಲೆ ಏಕಾದಶಿ ದಿನಗಳಲ್ಲಿ ಮಾತ್ರ. ಬದನೆಕಾಯಿಯನ್ನು ಈ ದಿನ ಮನೆಗೆ ಕೊಂಡ್ಕೊಂಡು ಬಂದರೆ ಕೊಂಡು ಬರಬಾರ್ದು. ಆದರೆ ಮನೆಯಲ್ಲೇ ಇದ್ದರೆ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಈ ಒಂದು ಶಕ್ತಿದಾಯಕವಾದ ಮತ್ತೊಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಾರಾಯಣ ಲಕ್ಷ್ಮೀದೇವಿ ಸಮೇತವಾಗಿರುವಂತಹ ಪರಿಹಾರಗಳಲ್ಲಿ ಮೊದಲನೆಯದಾಗಿ ಸುಗಂಧ ಭರಿ ಭರಿತವಾದ ವಸ್ತುಗಳು ಪ್ರಾಧಾನಿಕವಾದದ್ದು. ಸುಗಂಧ ಭರಿತ ವಸ್ತುಗಳಿಗೆ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ತಾಮ್ರದ ಚೊಂಬಲ್ಲಿ ನೀರು ಇಟ್ಕೊಂಡು ಪೂಜೆ ಈ ರೀತಿಯ ರೆಮಿಡಿ. ಸುಗಂಧಭರಿತವಾದ ತಾಮ್ರದ ಚೊಂಬಲ್ಲಿ ನೀರು ಇಟ್ಕೊಂಡು ನಾವು ಪೂಜೆ ಈ ರೀತಿಯ ರೆಮಿಡಿಯನ್ನು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಲಕ್ಷ್ಮೀ ದೇವಿಯ ಅನುಗ್ರಹವು ಬೇಗ ಸಿಗುತ್ತೆ. ಅದಕ್ಕೋಸ್ಕರ ತಾಮ್ರದ ಚೊಂಬಲ್ಲಿ ನೀರನ್ನು ಕುಸ್ಕೊಳ್ಳಿ. ಈ ಧನಿಯಾ ಪುಡಿ ಗೊತ್ತಿರುತ್ತೆ ನಿಮಗೆ, ಎಲ್ರಿಗೂ ಕೂಡ ಧನಿಯಾದ ಪುಡಿ ಗೊತ್ತೇ ಇರುತ್ತೆ. ಧನಿಯಾ ಅನ್ನೋದು ಮಹಾಲಕ್ಷ್ಮಿಗೆ ಸಂಕೇತ. ಯಾವಾಗಲೂ ಅಷ್ಟೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಪೂಜಿಸಬೇಕಂದ್ರೆ ಧನಿಯಾವನ್ನು ಕೊಂಡ್ಕೊಂಡು ಬನ್ನಿ. ಧನಿಯಾದಿಂದ ಮಾಡಿರುವಂತಹ ಧನಿಯಾದಿಂದ ಮಾಡಿಕೊಳ್ಳುವಂತಹ ಪರಿಹಾರವನ್ನು ಬಹಳ ಬೇಗನೆ ಬಹಳ ಬೇಗನೆ ಹಣಕಾಸಿನ ಹಣಕಾಸಿನ ಸಮಸ್ಯೆಗಳು ತೀರುತ್ತವೆ. ಶಕ್ತಿ ಈ ವಸ್ತುಗೆ ಇದೆ. ಧನಿಯಾ ಪುಡಿ ಸ್ವಲ್ಪ ಹಾಕಿಬಿಟ್ಟು ಅರಿಶಿಣವನ್ನು ಸ್ವಲ್ಪ ಅರ್ಧ ಅರ್ಧ ಸ್ಪೂನ್ ಹಾಕಬೇಕಾಗುತ್ತೆ. ಹಾಗೆ ಸಕ್ಕರೆ, ಶುಗರ್ ತೋರಿಸ್ತಾ ಇದ್ದೀನಲ್ಲ, ಶುಗರ್ ಕ್ಯೂಬ್ಸ್ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಕ್ಯೂಬ್ಸ್ ಇದ್ರೂ ಹಾಕೊಬೋದು ಅಥವಾ ಸಕ್ಕರೆನಾದರೂ ಹಾಕೊಬೋದು. ಇಷ್ಟು ವಸ್ತುಗಳನ್ನು ಹಾಕಿಬಿಟ್ಟು ನೀವು ಕೈಯಲ್ಲಿಟ್ಕೊಂಡು ದೇವ್ರ ಮನೇಲಿ ಏನಾದರೂ ಪೂಜೆ ಮಾಡುವಾಗ ದೇವಸ್ಥಾನದಿಂದ ತಂದಿರುವಂತಹ ತುಳಸಿಯನ್ನು, ತುಳಸಿ ದಳಗಳನ್ನು ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ಹಾಕಿ ಸ್ನೇಹಿತರೆ. ಒಂದೊಂದು ಹಾಕಿದ್ರೂ ಪರವಾಗಿಲ್ಲ ಸ್ನೇಹಿತರೆ, ಸಾಕು ಅನಿಸುತ್ತೆ. ಒಂದು ಅರಿಶಿಣದ ಅರಿಶಿಣದ ಪರಿಹಾರಕ್ಕೆ ತಗೊಳ್ಳಿ, ಇನ್ನೊಂದು ಈ ಪರಿಹಾರಕ್ಕೆ ತಗೊಳ್ಳಿ. ಒಂದೋ ಎರಡೋ ಹಾಕಿ ಹಾಕ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಹೇಳ್ಕೊಳ್ಬೇಕು ನೀವು ಇರುವ ಏನೇ ಕಷ್ಟಗಳಿದ್ದರೂ ಕೂಡ ಅದನ್ನು ನೀವು ಒಂದು ಸಾರಿ ಹೇಳ್ಕೊತ ನೀವು ಏಕಾದಶಿಯ ದಿನ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ತಪ್ಪದೆ ನಮ್ಮ ಸಮಸ್ಯೆಗಳನ್ನು ಆ ತಂದೆಗೆ ಗೊತ್ತಿರುತ್ತೆ. ಬೇಗ ನಿವಾರಣೆ ಮಾಡಪ್ಪ, ನಿವಾರಣೆ ಆಗುವಂಥದ್ದು. ಅದಾದ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಸೀದಾ ನಿಮ್ಮ ದೇವರ ಮನೆಯಲ್ಲಿ ನೀವು ದೇವರ ಮನೆಯಲ್ಲೇ ಒಂದು ಮೂಲೆ ಮೂಲೆಯಲ್ಲಿ ಇಡಿ. ಅಂದರೆ ನಿಮಗೆ ಈಶಾನ್ಯ ಮೂಲೆ, ದೇವ್ರ ಮನೆಯಲ್ಲೇ ಈಶಾನ್ಯ ಡೈರೆಕ್ಷನಿಗೆ ಯಾವ ಕಡೆ ಇರುತ್ತೋ ಕಡೆ ಇಟ್ಟುಬಿಡಿ. ಪೂರ್ತಿಯಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾಲಾವಕಾಶ ಮನೆಯಲ್ಲೇ ಇರಬೇಕು. ಅದಕ್ಕೆ ನೆಗೆಟಿವ್ ಶಕ್ತಿಯನ್ನು ಎಲ್ಲ ಎಳ್ಕೊಂಡು ಮನೆಯಲ್ಲಿ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಅಂತ ಎಲ್ಲ ವಿಚಾರಗಳಲ್ಲೂ ಬರೋದಕ್ಕೂ ಕೂಡ ವಾತಾವರಣ ಸೃಷ್ಟಿಯಾಗುತ್ತೆ ಕೂಡ ಈ ನೀರು ಸಹಾಯವಾಗುತ್ತೆ. ಇದನ್ನು ಮಾಡಿಕೊಂಡು ನೋಡಿ. ಅದಾದಮೇಲೆ ನೀವು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಯಾವುದಾದ್ರೂ ಗಿಡಗಳ ಬುಡಕ್ಕೆ ಈ ನೀರನ್ನು. ಮತ್ತೊಂದು, ಸಾಲಗಳು ತುಂಬ ಇದೆ, ಒಡವೆಗಳು ಗಿರ್ವಿ ಇಟ್ಬಿಟ್ಟಿದ್ದೀವಿ, ಅದನ್ನ ಬಿಡಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಹೇಳುವಂತಹವರು ಅಲ್ಲಿಂದ ತಂದಿರುವಂತಹ ತುಳಸಿ ದಳಗಳನ್ನು ಸ್ವಲ್ಪ ಒಂದೋ ಎರಡೋ ಎಷ್ಟಿರುತ್ತೆ ಅಷ್ಟು ಒಂದು ಬಟ್ಟೆಯಲ್ಲಿ ಹಾಕಿ. ಕೆಂಪು ಬಟ್ಟೆಯಲ್ಲಿ ಬಹಳ ಒಳ್ಳೆಯದು. ತುಳಸಿ ದಳವನ್ನು ಕೆಂಪು ಬಟ್ಟೆಯಲ್ಲಿ ಹಾಕಿ ನಿಮ್ಮ ದೇವರ ಮನೆಯಲ್ಲಿ ಅಕ್ಷತೆ ಇಟ್ಕೊಂಡಿರ್ತೀರಲ್ಲ, ಅಕ್ಷತೆನ ಸ್ವಲ್ಪ ಸ್ವಲ್ಪ ಹಾಕಿ. ವಿಷ್ಣು ಸ್ವಾಮಿ ಲಕ್ಷ್ಮೀ ದೇವಿ ಇಬ್ಬರನ್ನು ನೀವು ಕೇಳ್ಕೊಳ್ಬೇಕಾಗುತ್ತೆ. ಆಮೇಲೆ ಇದರಲ್ಲಿ ರೂಪಾಯಿ ಕಾಯಿನನ್ನು ಹಾಕಬೇಕು. ಈ ಮೂರು ವಸ್ತುಗಳನ್ನು ಹಾಕಿ ದಯವಿಟ್ಟು ಪಚ್ಚ ಕರ್ಪೂರವನ್ನು ಮುಂದಿಟ್ಕೊಳ್ಳಿ. ಯಾವಾಗಲೂ ಎಷ್ಟೇ ಸಮಸ್ಯೆಗಳಿದ್ರೂ ಪಚ್ಚ ಕರ್ಪೂರದಿಂದ, ಪಚ್ಚ ಕರ್ಪೂರಕ್ಕೆ ತುಂಬಾ ಮುಖ್ಯವಾದಂತಹ ಎಲ್ಲ ಶಕ್ತಿಗಳು ಅಡಗಿರೋದ್ರಿಂದ ಅದು ಬೇಗನೆ ನಿವಾರಣೆ ಮಾಡುತ್ತೆ ಸ್ನೇಹಿತರೆ ನಮ್ಮ ಕಷ್ಟಗಳನ್ನು. ಪಚ್ಚ ಕರ್ಪೂರ ಹಾಕಿ ನಾನು ಹಾಕಿಬಿಟ್ಟಿದ್ದೆ. ಏನು ಮಾಡಬೇಕು ಅಂತಂದರೆ ಗಂಟು ಕಟ್ಟಿಬಿಡಿ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ವಿಷ್ಣು ಸ್ವಾಮಿ ಇಬ್ಬರು ಜೊತೆಯಲ್ಲಿದ್ದರೆ ತುಂಬಾ ಒಳ್ಳೆಯದು. ಅಥವಾ ಜೊತೆಯಲ್ಲಿರೋ ವಿಷ್ಣು ಮತ್ತು ಲಕ್ಷ್ಮೀದೇವಿ ಇಬ್ಬರು ಇರೋ ಫೋಟೋ ಇಲ್ಲ, ಲಕ್ಷ್ಮೀದೇವಿ ಫೋಟೋನೇ ಇದೆ ಅಂದರೆ ಲಕ್ಷ್ಮೀದೇವಿ ಫೋಟೋ ಮುಂದೆಯೇ ಸಹ ನೀವು ಇಡ್ಬೋದು. ಇಲ್ಲ ಅಂದರೆ ಕೃಷ್ಣ ಸ್ವಾಮಿ ಫೋಟೋ ಇದ್ರೂ ಸಹ ನೀವು ಇಟ್ಕೊಬೋದು, ಅಥವಾ ರಾಮ್ ದೇವ್ರ ಫೋಟೋ ಇದ್ರೂ ಸಹ ಇಡ್ಬೋದು. ನೋಡಿ, ಈ ಫೋಟೋಗಳ ಮುಂದೆ ನೀವು ಇಡಬೇಕಾಗುತ್ತೆ. ಗಂಟನ್ನು ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಹೇಳ್ಕೊಂಡು ಅದನ್ನು ನೀವು ಬೀರುವಿನಲ್ಲಿ ಇಟ್ಕೊಳ್ಳಿ. ಒಡವೆಗಳು ಬೇಗ ಬಿಡಿಸ್ಕೊಳ್ಬೇಕು, ಸಾಲ ಬೇಗ ತೀರಬೇಕು ಹೇಳ್ಕೊಂಡು ಆಮೇಲೆ ಏಕಾದಶಿಗೆ ಅದನ್ನು ಬದಲಾವಣೆಯನ್ನು ಮಾಡ್ಕೊಬೇಕಾಗುತ್ತೆ. ಅಲ್ಲಿವರೆಗೂ ಅದು ಹಾಗೆ ಬೀರುವಿನಲ್ಲೇ ಇರಬೇಕಾಗುತ್ತೆ. ಈ ರೀತಿಯ ಪರಿಹಾರವನ್ನು ಯಾವುದು ನಿಮಗೆ ಸಾಧ್ಯವಾಗುತ್ತೋ ಅದನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಎಲ್ಲ ಒಳ್ಳೆಯದಾಗಲಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.